ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪಂಚಮಸಾಲಿಗಳ ಹೋರಾಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎರಡೆರಡು ರೀತಿಯಲ್ಲೂ ಸಾಥ್ ಕೊಟ್ಟು ಮಜಾ ನೋಡಿ ಅದರ ಲಾಭವನ್ನು ಪಡೆದ ಕಾಂಗ್ರೆಸ್
ಅಭಿ ಮಜಾ ಆಯೇಗಾ ನಾ ಬಿಡು.
ಈಗ ಅಧಿಕಾರಕ್ಕೆ ಬಂದಾಗ ಬುಡದಲ್ಲಿ ಬೆಂಕಿ ಬಿತ್ತು ಉಲ್ಟಾ ಹೊಡೆದಿದೆ. ಟೂ
ಹೋಯ್ತು, ಎಲ್ಲ ಹೋಯ್ತು.
ಎ ಮೀಸಲಾತಿ ಹೋರಾಟ ತೀವ್ರಗೊಂಡಿರುವ ಹೊತ್ತಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಶಾಕ್ ಅಂತಾರೆ ಕೆಲವರು. ಈ ಒತ್ತಾಯವೇ ಸಂವಿಧಾನ ವಿರೋಧಿ ಅಂತ ವ್ಯಾಖ್ಯಾನಿಸ್ತಾರೆ.
ತ್ರೀ ಬಿ ಇಂದ ಟೂ ಎ ಸೇರಿಸಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ನಾನು
ಆಲ್ ರೈಟ್, ಮುಸ್ಲಿಮರ ಮೀಸಲಾತಿಯನ್ನ ಮಾತ್ರ ರದ್ದು ಮಾಡೋದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಾರೆ. That's
ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ಮದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರಿಗೆ ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ. ನೀವ್ ಇಂಥವ್ರಿಗೆ ಓಟ್ ಹಾಕ್ತೀರಾ?
ಪಂಚಮಸಾಲಿ ಸಮುದಾಯಕ್ಕೆ ಈಗ ಟು ಎ ಮೀಸಲಾತಿ ಕೊಡೋದು ಹೇಗೆ ಅಂತ ಸಚಿವ ಕೃಷ್ಣ ಬೈರೇಗೌಡರ ಪ್ರಶ್ನೆ. ನೋ ಪ್ರಾಬ್ಲಮ್, ನೀವು ಕೊಡಬೇಕು ಅಂತಿದ್ರೆ ಫೋನ್ ಮಾಡಿ ನಾನು ಹೇಳ್ತೀನಿ.
ಅದ್ ಹೆಂಗೆ?
ಸರ್ಕಾರದ ಈ ನಡೆ ಉರಿಯುವ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಂತಾಗಿದೆ. ವಿಧಾನ ಸಚಿವೆ ಹೆಬ್ಬಾಳ್ಕರ್ ಅವರು ಕೈ ತೊಳೆದುಕೊಂಡರು ವಿವಾದ ಸುಪ್ರೀಂ ಕೋರ್ಟ್ನಲ್ಲಿ ಇದೆ ಅಂತ ಈಗ ಅರಿವಾಯಿತು ಅವ್ರಿಗೂ ಅಲ್ಲ. ಆಮೇಲೆ
ಹಾ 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 ಹಾ.
ಬರೋಣ ವಿವರಕ್ಕೆ. ಮೂರು ತಿಂಗಳಲ್ಲಿ ಮೀಸಲಾತಿ ಕೊಟ್ಟರೆ ಒಂದು ಕೆ ಜಿ ಚಿನ್ನಾಭರಣ ಹಾಕಿ ಸನ್ಮಾನ ಮಾಡ್ತೀವಿ ಸಚಿವ ಹೆಬ್ಬಾಳ್ಕರ್ಗೆ ಅಂತ ನಿರಾಣಿ ಸವಾಲ್. ಸೇಮ್
ಅಯ್ಯೋ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ.
ಅದೇ ವಾಪಸ್ ಟು ವಾಪಸ್ ಅದು.
ಹೌದು, ಹೇಳಿದ್ದು
ಆಗ ಅವ್ರಿಗೆ ಇವ್ರು ಹೇಳ್ತಿದ್ರು, ಇವ್ರಿಗೆ ಅವ್ರು ಹೇಳ್ತಿದ್ದಾರೆ ಅಷ್ಟೇ. Which Supreme Court has to decide ಧರ್ಮ ಆಧಾರಿತಕ್ಕೆ ಕೊಡಬಹುದಾ ಕೊಡಕ್ಕಾಗಲ್ವಾ ಅನ್ನೋದನ್ನ ಅವ್ರು ಡಿಸೈಡ್ ಮಾಡಬೇಕು.
ಹ್ಮ್ ಆಗಲ್ವಾ? ಎಸ್, ಮುಸ್ಲಿಮರನ್ನ ಸೇರ್ಪಡೆಗೊಳಿಸಿದ್ದು ಯಾವುದು ಸಂವಿಧಾನ ವಿರೋಧಿ ಅಂತ ಹೇಳೋದೇನಿಲ್ಲ.
ಇನ್ನು ಪೆಂಡ್ ಇವತ್ತಿನ that's a different issue, that is a different issue. ಸೇರಿಸಿರುವುದು ಸರಿಯೋ ತಪ್ಪೋ ಎಂಬುದಕ್ಕೆ ಸರಿ ಎನ್ನುವವರು ಇದ್ದಾರೆ, ಸರಿ ಅಲ್ಲ ಅನ್ನುವವರು ಇದ್ದಾರೆ.
ತುಂಬ thanks, ತುಂಬ thank you so much.
ಸರಿ ಎನ್ನುವವರು ಅಂದಿನಿಂದ ಕೊಟ್ಟಿದ್ದಾರೆ ಅಂತಿದ್ದಾರೆ ಮುಸ್ಲಿಮರಿಗೆ, ಸರಿ ಅಲ್ಲ ಅನ್ನುವವರು ಸಂವಿಧಾನದ ಪ್ರಕಾರದಲ್ಲಿ ಧರ್ಮ ಆಧಾರಿತ ಇಲ್ಲ ಅಂದಿದ್ದಾರೆ.
ಎಸ್,
ಈ ಎರಡು
ಉಗಿರು ಮೊಕ್ಕೆ.
ಇಲ್ಲಿ ನನಗೆ ಕಾಣಿಸ್ತಾ ಇರೋದು ಎನ್ ಅಬ್ಸಲ್ಯೂಟ್ ಸ್ವಾರ್ಥದ ಪರಮಾವಧಿ ಕೆಲವು ನಾಯಕರದ್ದು, ಅವತ್ತಿಗೂ ಇವತ್ತಿಗೂ. ಇವತ್ತು
ಹೇಳ್ಕಳಿ, ಅನ್ಎಜುಕೇಟೆಡ್ ಬಡೆತವ.
ಬಟ್ ಶ್ರೀಗಳು ಹೇಳ್ತಾ ಇದ್ರು ನಮ್ಮನ್ನು ಇವ್ರು ಬಳಕೆ ಮಾಡ್ಕೊಂಡ್ಬಿಟ್ರು ಚುನಾವಣೆಗೆ.
that is his problem, it is not my problem.
S.
ಬಳಕೆ ಮಾಡಿಸ್ಕೊಳ್ಳೋಕ್ಕೆ ಬಿಟ್ಟರೆ ನಿಮ್ಮನ್ನೇ ನಿಂತು ಕರಿಬೇಕು ಅವಾಗ ನಾವು ಆವಾಗ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.